ಅನಂತ್ ಕುಮಾರ್ ಹೆಗ್ಡೆ ಅವರನ್ನ ಗಡೀಪಾರು ಮಾಡುವಂತೆ ಹಿರಿಯ ವಕೀಲರಾದ ರವೀಂದ್ರ ಅವರು ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಕೀಲರಾದ ರವೀಂದ್ರ ಅವರು ಮಾತನಾಡಿದ್ದು, ಸಂವಿಧಾನವನ್ನ ಓದದ, ಅದರ ಆಶಯಗಳನ್ನ ತಿಳಿಯದ ಅವಿವೇಕಿ, ಅಜ್ಞಾನಿ, ದುರಹಂಕಾರಿ, ಮತಾಂಧ ಅನಂತ್ ಕುಮಾರ್ ಹೆಗ್ಡೆ ಅವರು ಸಂವಿಧಾನವನ್ನ ಬದಲಿಸಲು, ಸಂವಿಧಾನವನ್ನ ಬುಡಮೇಲು ಮಾಡಲು ನಮಗೆ ನಾನೂರು ಸ್ಥಾನಗಳನ್ನ ಕೊಟ್ಟು ಸಂವಿಧಾನ ಬದಲಾವಣೆಗೆ ಅವಕಾಶ ಕೊಡಿ ಎಂದು ಸಾರ್ವಜನಿಕವಾಗಿ ಹೇಳಿದ್ದು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ್ದು ಇದು ದೇಶದ್ರೋಹದ ಕೆಲಸವಾಗಿದೆ. ಇದು ಇಂತಹ ಗೋಮುಖ ವ್ಯಾಘ್ರಗಳ ನಡೆಗೆ ದೇಶದ ಪ್ರಜೆಗಳು ಖಂಡಿಸಬೇಕು ಮತ್ತು ಅಂತವರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸಿ ದೇಶದಿಂದ ಗಡೀಪಾರು ಮಾಡಬೇಕು ಎಂದು ಸಂಬಂಧಪಟ್ಟ ಸರ್ಕಾರಗಳು ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದು ಆಗ್ರಹ ಮಾಡುವುದಾಗಿ ವಕೀಲರಾದ ರವೀಂದ್ರ ಅವರು ತಿಳಿಸಿದ್ದಾರೆ.
ಸಂವಿಧಾನವನ್ನು ಓದದ, ಸಂವಿಧಾನದ ಆಶಯವನ್ನು ತಿಳಿದುಕೊಳ್ಳದ ಅವಿವೇಕಿ, ಅಜ್ಞಾನಿ, ದುರಹಂಕಾರಿ, ಮತಾಂಧ, ಬ್ರಾಹ್ಮಣ್ಯದ ದುರಹಂಕಾರಿ ಅನಂತಕುಮಾರ್ ಹೆಗಡೆಯವರು ಸಂವಿಧಾನವನ್ನೇ ಬದಲಿಸುತ್ತೇವೆ, ಸಂವಿಧಾನವನ್ನು ಬುಡಮೇಲು ಮಾಡುತ್ತೇವೆ, ನಮಗೆ ನಾನ್ನೂರು ಸೀಟುಗಳನ್ನು ಕೊಟ್ಟು ಆ ಒಂದು ಸಂವಿಧಾನಕ್ಕೆ ಬದಲಾವಣೆಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಸಾರ್ವಜನಿಕವಾಗಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡುತ್ತಿರುವುದು ದೇಶದ್ರೋಹದ ಕೆಲಸ. ಇಂಥ ಗೋಮುಖ ವ್ಯಾಘ್ರಗಳ ನಡೆಗೆ ಇಡೀ ದೇಶದ ಪ್ರಜೆಗಳು ಖಂಡನೆ ಮಾಡಬೇಕು. ಅಂಥವರ ವಿರುದ್ಧ ದೇಶದ್ರೋಹದ ಕೇಸನ್ನು ಹಾಕಿ ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಬೇಕೆಂದ ಸಂಬಂಧಪಟ್ಟ ಸರ್ಕಾರಗಳು ಈ ಕೂಡಲೇ ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಅಂತೇಳಿ ಒತ್ತಾಯಿಸುತ್ತೇನೆ.